पापा वो लगा।
इन्होंने कहा था आज मेरी बहन है ना, जैसे लेट होता तो वो ले लेती है बच्चे को, तो आपने कहा भी मेरे को।
यार मुझे तो डर ही लगता है तू तक।
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlog. ಬರ್ರಿ ಬ್ಲಾಗ್ನಾಗ ಏನಂತ ಏನೇನು ಸುದ್ದಿ ನೋಡಮಂತ. ಮೋಟ್ರ್ ಚಾಲೂ ಮಾಡಿ ನೋಡ್ರಿ, ನೀರು ಬಂದವ. ಸಂತೋಷ್ ಸ್ವಲ್ಪ ಲೇಟಾಗಿ ಹೋಗ್ತೀನಲ್ಲದನ, ನಾ ಹಾಗೆ ಮಕ್ಕೊಂಡ್ಬಿಟ್ಟೀನಿ ರೀ. ಚಿಕ್ಕನ್ ಸ್ಕೂಲ್ ಅದ, ಈಗ ಬಡ ಬಡ ಮಾಡ್ಕೋಬೇಕ್ರಿ ಎಲ್ಲ. ಅವನು ರೆಡಿ ಅಲ್ಲತ್ತನ್ರಿ. ಮೋಟ್ರ್ ಚಾಲೂ ಮಾಡ್ಕಿಟ್ರಿ ಈ ಕಡೆ ಮಕ್ಕೊಳಣ, ಸಂತೋಷ್ನ ಮಲ್ಕೊಳ ನೋಡ್ರಿ, ಇವ ರೆಡಿ ಅಲ್ಲತ್ತನ್ ನೋಡ್ರಿ. ನಾನು ನೋಡ್ರಿ ಈಗ ಇಲ್ಲಿ ಚಾ ಮಾಡ್ಲತ್ತೀನಿ ರೀ. ಬರ್ ಚಾ ಕುಡಿಯಾಕತ್ತೀರಂತೆಲ್ಲರೂ ಮಸ್ತ್ ಅನ್ನತ್ತ ನೋಡ್ರಿ. ಬಿಸಿ ಬಿಸಿ ಚಾ ನಡ್ದದ. ನಮ್ಮ ಚಿಕ್ಕು ಚಾ ಮತ್ತು ಬ್ರೆಡ್ ಅದು ತಿನ್ನಕತ್ತೇವು ಅಂತಂದ್ರೆ ಒಲ್ಲ ಅಂತಂದು, ನಂಗೆ ಬರೀ ಸೇಬ್ ಬೇಕಂದ್ರೆ ಅವ್ನಿಗೆ ಅರ್ಧ ಸೇಬ್ ಕಟ್ ಮಾಡಿಕೊಟ್ಟಿದ್ದೆ. ಅರ್ಧ ಸೇಬ್ ತೊಗೊಂಡು ಕೇಸಿಂದ್ರೆ ಪಿಟ್ಲ ಮತ್ತು ರೈಸ್ ಕಟ್ ಮಮ್ಮಿ ನನಗೆ, ನಾ ಚಪಾತಿ ವಲ್ಲ ಅಂದ್ನು. ಸೊ ಅದೇ ಕಟ್ ಕೊಟ್ಟಿದ್ದು ನೋಡ್ರಿ ಅವನಿಗೆ. ನಾ ಈಗ ಚಾ ಮಾಡ್ಲತ್ತೀನಿ. ಹೊರಗಿನ ವ್ಯೂನೇ ತೋರಿಸ್ಲಿಲ್ಲಲ್ರಿ ನಿಮಗೆ. ಚಳಿ ಚಳಿ ಇಲ್ಲಿ ನೋಡ್ರಿ, ಎಡ್ಡು ನಾಯಿ ಹೆಂಗೆ ಜಗಳಾಡ್ಲತ್ತಾವ. ವಾವ್ ವಾವ್, ಹೊರಗಿನ ವ್ಯೂ ನೋಡ್ರಿ ಫ್ರೆಂಡ್ಸ್, ಚಳಿ ಚಳಿ ಫುಲ್ ನೋಡ್ರಿ ಇಲ್ಲಿ ಮಸ್ತ್ ಅನತ್ತ.
तो सैटरडे मंडे तक कर लेना।
ಈಗ ಚಾ ರೆಡಿ ಆಗ್ಯದ, ಬರ್ರಿ ಎಲ್ಲರೂ ಕಲ್ತ್ಕೆಸಿನ್ರಿ ಚಾ ಕುಡಿಯಮಂತ.
जी।
ಈಗ ಇಬ್ರು ಸಾಬೂನು ಎದ್ದು ಕೂತಾರ, ಫ್ರೆಶ್ ಅಪ್ ಹಾಕೇಸಿನ.
Good morning.
Good morning. Santosh ಅವ್ರು ಅವ್ರ ಕೆಲಸ ಮಾಡ್ತಾರ, ಇವ ಚಾ ಕುಡ್ಕೇಸಿನ ಈಗ ಅವ್ನ ಕೆಲಸ ಮಾಡ್ತಾರ. ನಾನು ಮಾಡ್ತೀನಿ, ಅಡುಗೆ ಮಾಡ್ಕೊತೀನಿ. ಓಕೆನಾ ಶ್ರೀ? ಹಾಂ, ಹಾಗೆ ನೀವು ಓದಿಸ್ಕೊಂಡು ಜೊತೆ ಜೊತೆ.
हम्म
ಹಾಂ, ಏಮಿಕೋ ಏನು ಹೇಳ್ತೀರಿ? ಪಪ್ಪ ಬಿರ್ಕೋ ಸತ್ತ ಮಾಡಿ ನಿನ್ನೆ ಓದ್ಕೊಂಡು ಕುಂದ್ರ ನೋಡಿ, ಪಪ್ಪನ ಮಕ್ಕಳು ಕೆಲಸಗಳು ಅವ. ಹಾಂ, ತಗೋ ಬರ್ರಿ ಚಾ ಕುಡಿಯಮಿ. ಹೀಟ್ರೆಲ್ಲ ತಿರ್ಬೇಕು ಪಾಪ, ಚಳಿ ಶುರು ಆಗ್ಯದ ಆಗ್ಯದ. ಸಂತೋಷ್, ಏ ಸಂತೋಷ್, ನೀ ನನಗೆ ಎಟ್ರಿ ಟಾರ್ಚರ್ ಕೊಡ್ತೇವೆ ಸಂತೋಷ್ ಎಲ್ಲ ತಿರ್ಬೇಕದು. ಆ? ಸಂತೋಷ್ ಏನೋ ಹೇಳತ್ತಾರ ನೋಡ್ರಿ, ಖರೆ ಅಂತದ.
ನಾವೇ ಅಂತೀನಿ.
ಏನ್ರಿ ಸಂತೋಷ್ ಅವ್ರಿ, ಏನೋ ಏನು ಓದ್ ಹೇಳ್ಬೇಕಂದಿರಿ?
हम्म
अम, मुझे मस्ती करना पसंद है।
ಜರ ಶಾಂತಿ ಮಿಕ್ಕು.
हम्म
संतोष को साइलेंट साइलेंट रहना पसंद है।
हम्म हम्म
दोनों में बहुत सारा डिफरेंट है, बट दोनों दोनों हम क्या कहते हैं, हमेशा अ, क्या कहते हैं, खुश रहते हैं।
हम्म हमेशा खुश रहते हैं।
ये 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 क्या कहते हैं, यही यही तो नहीं, हाँ यही तो यही होती है।
यही यही होती है। हम्म
और अ, जो जिन
हम्म जिंदगी की हम्म
जिंदगी की अ, आगे आप पढ़ो।
असली प्यार एक दूसरे के साथ में जो हमेशा खुश रहता है उसी का जीवन सुख से रहता है।
वाह, क्या शायरी है।
Good good.
कैसा लगा?
मस्त मस्त मस्त।
कैसा लगा संतोष?
भारी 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 भारी।
कैसे रहते हम दोनों?
ऐसे।
हाँ? सही से ऐसे थोड़ी ना।
हम्म हम्म।
पापा ने हटा दी।
और संतोष, लाइफ कैसी चल रही है?
ठंड हो गई है, ठंड।
<laughs> झंड हो गई, ठंड हो गई है।
ठंड हो गई है, ठंड हो गई, ठंड हो गई।
ठंड भी हो गया, ठंड भी हो गया।
ನಾನು ನೋಡ್ರಿ ಅವ್ರಿಗೆಲ್ಲರಿಗೆ ಮಂಗಸಿ ಮಾಡ್ಕೆಸಿಂದ್ರ ಏನು ಮಾಡತ್ತೀನಿ ಅಂದ್ರೆ ಹಿಟ್ಟು ನಾದ್ಕೊಲತ್ತೀನಿ ರೀ. ಬೆಳಗ್ಗೆ ಸಲುವಾಗಿ ಎಲ್ಲ ತೆಗೆದಿಟ್ಟೀನಿ ನೋಡ್ರಿ. ಬೀನ್ಸ್ ಪಲ್ಯ ಮಾಡ್ಬೇಕಂತ ಕೇಸಿ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಎಲ್ಲ ತೆಗೆದಿಟ್ಟೀನಿ. ಇದನ್ನ ಏನು ಮಾಡ್ತೀನಿ ರೀ, ಈಗ ಸರಸರ ಇಷ್ಟಿಗ ಭಾಂಡನೂ ತೊಳ್ಕೊಂಡು ಮಕ್ಕೋತೀನಿ. ನಂದು ಆಲ್ರೆಡಿ ವೀಡಿಯೋ ಎಲ್ಲ ಎಡಿಟಿಂಗ್ ಅದು ಎಲ್ಲ ಐತೆ ನೋಡ್ರಿ. ಮಸ್ತನತ್ತ ಪಿಕ್ಚರ್ ನೋಡ್ಕೋತ ಹಿಟ್ಟು ನಾದ್ಕೋತೀನಿ. ಟೈಮ್ ನೋಡ್ರಿ ಎಷ್ಟಾಗ್ಯದ, ರಾತ್ರಿ ಒಂದೂವರೆ ಅಲ್ಲತ್ತದ. ಇದಿಷ್ಟಿಗೆ ಜಲ್ದಿ ಜಲ್ದಿ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ನಾನು ನೋಡ್ರಿ ಈಗ ಹಿಟ್ಟು ನಾದಿ ಇಟ್ಬಿಟ್ಟಿನಿ ಚಂದನತ. ಮತ್ತು ನೋಡ್ರಿ ಬೀನ್ಸ್ನು ಈಗ ಕುದಿಸ್ಕೊಂಡು ಇಟ್ಕೊಂಡ್ಬಿಟ್ಟಿನಿ. ಬರೀ ಬೆಳಗ್ಗೆ ಬರೀ ಪಾಣೆ ಮಾಡ್ಕೋಬೇಕು. ಕಿಚನ್ ಇಟ್ಟು ನೀಟಾಗಿ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಪ್ಲಸ್ ಇಷ್ಟು ಭಾಂಡೆಗಳ್ನು ತೊಳ್ಕೊಂಡ್ಬಿಟ್ಟಿನಿ ನೋಡ್ರಿ. ಬರೀಗ ಮಕ್ಕೊಂಬಿಡ. Good night.
ಮಮ್ಮಿಗೆ ಪಲ್ಯ ಮಾಡ್ತಾಳ. ಯಾವ್ದು ಮಮ್ಮಿ, ಯಾವ್ದು ಪಲ್ಯ ಮಾಡ್ತೀನಿ?
ನಾ ಮಾಡಕತ್ತೀನಿ ಬೀನ್ಸ್ ಪಲ್ಯ ಮಾಡತ್ತೀನಿ. ಅದಕ್ಕೋಸ್ಕರ ನಾನು ಮಾಡೀನಿ ರೀ ಬೀನ್ಸ್ ನೋಡ್ರಿ ಕುದಿಸಿಟ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಉಳ್ಳಾಗಡ್ಡಿ, ಟಮಾಟೆ ಮತ್ತಂದ್ರೆ ಮೆಣಸಿನ್ಕಾಯಿ ತೊಗೊಂಡಿನಿ, ಉಪ್ಪು, ಅರಿಶಿಣ, ಸ್ವಲ್ಪ ಅಂದ್ರೆ ಧನಿಯಾ ಪೌಡರ್, ಸ್ವಲ್ಪ ಮಸಾಲೆ ಖಾರ ತೊಗೊಂಡಿನಿ ನೋಡ್ರಿ. ಈಗ ನಾ ಮಾಡತ್ತೀನಿ ಅಂದ್ರೆ ಬೊಗಣೆಗೆ ಎಣ್ಣೆ ಹಾಕೊಂಡು ಈಗ ಪಟ್ಟಂತೀಗ ಪಾಣೆ ಮಾಡ್ಕೊತೀನಿ ನೋಡ್ರಿ ಇದಕ್ಕೀಗ. ಸರಿ ಹೋಗೋಣ. ಈಗ ನೋಡ್ರಿ ಎಣ್ಣೆ ಗರಂ ಆಗಿತ್ತು, ಅದ್ರಾಗ ನಾನೀಗ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕೀನಿ. ಇದೊಂದು ಜರಾನೇ ಫ್ರೈ ಆಗಲಿ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಇವಿಷ್ಟು ಮಸಾಲೆ ಹಾಕೋತೀನಿ. ಮತ್ತಂದ್ರೆ ಇದು ಟಮಾಟೆ ಹಾಕಿಸಿಂದ್ರೆ ಫ್ರೈ ಮಾಡ್ಕೊಂಡು ಆಮ್ಯಾಗ ಬೀನ್ಸ್ ಹಾಕೊಡ್ತೀನಿ. ಫ್ರೈ ಮಾಡ್ಕೋತಿ ನಾನು ಚಪಾತಿ ಲಟಾಸ್ಕೋತೀನಿ ನೋಡ್ರಿ. ನಾನು ನೋಡ್ರಿ ಇದ್ರಾಗ ಈಗ ಮಸಾಲೆ ಹಾಕೊಂಡಿನಿ. ಮತ್ತಂದ್ರೆ ಈಗ ಇವು ಟಮಾಟನೂ ಹಾಕೊಲಕತ್ತೀನಿ. ಇದಕ್ಕೆ ಈಗ ನಾನು ಏನು ಮಾಡ್ತೀನಿ, ಚಂದನತೆಗೆ ಮಿಕ್ಸ್ ಮಾಡ್ಕೋತೀನಿ. ಈಗ ನೋಡ್ರಿ ಇಷ್ಟು ಮಸಾಲೆ ಟಮಾಟೆ ಹಾಕಿ ಚಂದನತ್ತ ಫ್ರೈ ಮಾಡ್ಕೊಂಡಿನಿ. ಇಲ್ಲಿ ನೋಡ್ರಿ ಎಲ್ಲ ಎಣ್ಣೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ಯದ. ಸೈಡಿನ ನಿಂತ ಹಿಂಗೆ ಎಣ್ಣೆ ಬಿಡ್ಲತ್ತದ. ಈಗ ಏನು ಮಾಡ್ತೀನಿ ಅಂದ್ರೆ ಈ ಬೀನ್ಸ್ ಅವಲ್ಲ ಇದ್ರಾಗ ಹಾಕಿ ಗರ ಗರ ತಿರ್ಗಿಸ್ಕೋತೀನಿ. ಈಗ ನೋಡ್ರಿ ಬೀನ್ಸ್ನು ಹಾಕೊಂಡ್ಬಿಟ್ಟಿನಿ ಇದ್ರಾಗ.
ಮಮ್ಮಿಗೆ ರೊಟ್ಟಿ ಮಾಡ್ತಾಳ.
ಹ್ಮ್ ಈಗ ಫುಲ್ಕೆ ಮಾಡತ್ತೀನಿ ನೋಡ್ರಿ ನಾ. ಪಲ್ಯನೂ ರೆಡಿ ಆಗ್ಬಿಟ್ಟದ. ಆಯ್ತು, ಇನ್ನೊಂದು ಎರಡು ನಿಮಿಷನಾಗ ಏನು ಮಾಡ್ತೀನಿ ರೀ, ಇಂಡಕ್ಷನ್ ಬಂದ್ ಮಾಡ್ಬಿಡ್ತೀನಿ ನೋಡ್ರಿ ನಾ. ಆಮ್ಯಾಗ ಇದ್ರಾಗ ಏನು ಹಾಕ್ತೀನಿ ಅಂತಂದ್ರೆ ಇಲ್ಲಿ ತೋರ್ಸ್ರಿ ಕ್ಯಾಮ್ರಾಮ್ಯಾನ್. ಹಾಂ, ಇಲ್ಲಿ ನೋಡ್ರಿ ಈಗ ಬೀನ್ಸ್ ಪಲ್ಯನೂ ರೆಡಿ ಆಗತ್ತದ. ಇದು ಒಂದ್ ಜರಾನೆ ಇನ್ನೊಂದ್ ಸ್ವಲ್ಪ ಉಮ್ಗಾಯ್ಲಿ ರೀ. ಆಮ್ಯಾಗ ಇದ್ರಾಗ ಏನ್ ಹಾಕ್ತೀನಿ ಅಂದ್ರೆ ಕೊತ್ತಂಬರಿ ಮತ್ತಂದ್ರೆ ಶೇಂಗಾ ಹಿಂಡಿ ಹಾಕ್ದಲ್ರಿ ಪಲ್ಯ ರೆಡಿ ಆಗ್ಬಿಡ್ತದ ನೋಡ್ರಿ. ಇದೀಗ ಬಡ ಬಡ ಫುಲ್ಕೆ ಲಟಾಸ್ಕೊಳತ್ತೀನಿ ನಾನು ನೋಡ್ರಿ. ಇದ್ರಾಗ ಈಗ ಹಿಂಡಿ ಮತ್ತಂದ್ರೆ ಈಗ ಕೊತ್ತಂಬರಿ ಹಾಕ್ಬಿಟ್ಟಿನಿ. ಈಗ ಚಂದನತ್ತ ಇದಕ್ಕೆ ತಿರ್ಗಿಸ್ಕೊಲತ್ತೀನಿ ನೋಡ್ರಿ. ಈ ಪಲ್ಯ ಇದೀಗ ರೆಡಿ ಆಗ್ಯದ. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ರೊಟ್ಟಿಗಳಿಗೆ ಏನ್ ಮಾಡ್ತೀನಿ, ಈಗ ತುಪ್ಪ ಹಚ್ಕೋತೀನಿ ನೋಡ್ರಿ. ಪಲ್ಯ ಈಗ ಇದು ರೆಡಿ ಆಯ್ತು. ಈಗ ಏನ್ ಮಾಡ್ತೀನಿ ಅಂದ್ರೆ ಈಗ ಏನ್ ಬಿಸಿ ಬಿಸಿ ಏನ್ ಚಪಾತಿ ಲಟಾಸ್ಕೊಂಡೇನಲ್ರಿ ಫುಲ್ಕೆ, ಅದಕ್ಕೆ ಈಗ ಏನ್ ಮಾಡ್ತೀನಿ, ಈಗ ತುಪ್ಪ ಹಚ್ಕೋತೀನಿ ರೀ. ತುಪ್ಪ ನೋಡ್ರಿ ಎಷ್ಟು ಗಟ್ಟಿ ಆಗ್ಯದ, ಆ ಪರ್ಯಂತ ಥಂಡಿ ಅದ ನೋಡ್ರಿ. ಚಪಾತಿ ಮ್ಯಾಗ ಇಟ್ರನು ಕರಗಲ್ಲ ಆಗ್ಯದ ಇನ್ನು.
ನೋಡ್ರಿ ಫ್ರೆಂಡ್ಸ್, ಈಗ ಅಡ್ಗೆ ರೆಡಿ ಐತೆ ನೋಡ್ರಿ. ಮಸ್ತನತ ಬಿಸಿ ಬಿಸಿ ನೋಡ್ರಿ ಬೀನ್ಸ್ ಪಲ್ಯ ಮಾಡ್ಕೊಂಡಿನಿ ರೀ. ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡು ತುಪ್ಪ ಚಿಟ್ಬಿಟ್ಟಿನಿ. ಮತ್ತಂದ್ರೆ ಈಗ ಏನೇ ಇಲ್ಲಿ ರೈಸ್ ಅದ. ಮೂರು ಮಂದಿ ಅಪ್ಪನ ಮಕ್ಳಿಗೆ ಏನಕ್ಕೆ ತಿನ್ನಲಕ್ಕ ಏನಕ್ಕೆ ಬಿಡಲಕ್ಕ ಅವರು. ಈಗ ನಾನು ಮಾಡ್ತೀನಿ, ಕ್ಲಾಸಿಗೆ ಹೋಗ್ಲಕ್ಕ ರೆಡಿ ಆಗ್ತೀನಿ. ಬಡ ಬಡ ನಾ ಬೀರಿ ಅಡ್ಗೆ ರೆಡಿ ಆಯ್ತು ನೋಡ್ರಿ ಇದು. ನೋಡ್ರಿ, ನಾ ಈಗ ಕ್ಲಾಸಿಗೆ ಹೋಗ್ಲಕ್ಕ ರೆಡಿ ಆಗ್ಬಿಟ್ಟಿನಿ. ಶಿಸ್ತನತ ಮಸ್ತನತ. ಈಗ ಶ್ರೀ ಬೀನ್ಸ್ ಪಲ್ಯ ಮಾಡೀನಿ, ಚಪಾತಿ ಮಾಡಿಟ್ಟಿನಿ, ತುಪ್ಪ ಹಚ್ಕೆಸಿ ಇಟ್ಟಿನಿ, ರೈಸ್ನು ಗರಂ ಮಾಡೀನಿ, ಎಲ್ಲ ಮಾಡಿಟ್ಟಿನಿ ನೋಡಿ. ಹಶು ಐತಂದ್ರೆ ಊಟ ಮಾಡ್ರಿ, ಓಕೆನಾ? ಹಾಂ, ಏ ಮಿಕ್ಕು ಏನು ಹೇಳ್ತೀನಿ, ಬಿಲ್ಕುಲ್ ಚಾವ್ ಮಾಡ್ಬೇಡ್ರಿ ಇಬ್ರು.
हम्म
ಆ ಕಡೆ ಈ ಕಡೆ ಹೋಗ್ಬೇಡ್ರಿ. ಆ ಕಡೆ ಈ ಕಡೆ ಹೋಗಿರತ್ ನನ್ಗೆ ಗೊತ್ತೈತದ. ಇಬ್ರದ್ದು ಬಂದು ಬಸ್ತಾನೆ ಮಾಡ್ತೀನಿ ನಾವು.
हम्म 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 हम्म।
ಕೇಳಿಸ್ಲತ್ತದ ಇಬ್ಬರಿಗೆ? ಆ ನಾ ಹೋಗ್ಬರ್ಲಿ. Khushboo, good morning.
दी एक चीज दिखाओ, एक चीज दिखाओ।
Ma'am ma'am good morning, कैसे हो?
बढ़िया,
बढ़िया, आप बताओ।
ये देखो।
वाह, ये लोग मुझे मार डालेंगे, मुझे इतना पता चल गया। मैम मैं पता है ये लोग क्या करते हैं, वो हेमा भी मुझे ऐसे गाल खींचती रहती है और ये भी ऐसे करती है। अगर अगर मैं कल को मर गई ना सक्षम भारती में, उसकी जिम्मेदार ये और वो हेमा रहेगी।
अबे फांसी दी जाए। रहने दो, रहने दो, नहीं तुम्हारा ब्लॉग बंद हो जाएगा मरने के बाद।
हाथ कितने ठंडे हैं।
ब्लॉग बंद हो गया तो हो गया, अगर मैं मर गई ना उसका जिम्मेदार ये और वो ये रहेगी, हेमा रहेगी, है ना साधना?
हेमा।
नाम बोलो, नाम नाम। हाँ,
हाँ, मानसी और हेमा, मानसी और हेमा, मानसी और हेमा, बराबर है ना प्रतिभा?
मानसी और हेमा।
बराबर है क्या?
बिल्कुल।
और इन दोनों को ये लोग इतना मेरे से मस्ती करते हैं, भगवान, पता नहीं मुझे छोटे बच्चे समझ लिया इन लोगों ने।
क्या बोलते हैं मैग्नेट वाला।
ಇಲ್ಲಿ ನೋಡ್ರಿ ಇವ್ರದ್ದು ಈಗ. ಇನ್ಕೋ ಆಹಾ.
ये बाद में लगाया, हाँ बाद में लगाया।
बहुत अच्छा लग रहा है।
हाँ, पहले मैग्नेट वाला वो करके फिर उसके ऊपर से ये किया। ये थोड़े बेकार से।
ನೋಡ್ರಿ, ನಾ ಈಗ ಪ್ರತಿಭಾಂದಿಗ ಬ್ಲೂ ಡ್ರೈಯರ್ ಮಾಡಕತ್ತೀನಿ. ಬರ್ರಿ ಮಾಡಮ್.
नहीं नहीं मत लगाओ।
ವಾವ್, अच्छा आ रहा है ना? ನೋಡ್ರಿ, ನಾ ಮಸ್ತ್ ಅನ್ನತ್ತ ನೋಡ್ರಿ. ಬ್ಲೂ ಡ್ರೈಯರ್ ಅಂತಾರಲ್ರಿ, ಅದು ಮಾಡಿ ನೋಡ್ರಿ ಹೇರ್ಸ್ಗ. दीदी कैसा बना है?
बहुत अच्छा है।
बहुत अच्छा है ना? सुपर है ना? दीदी इधर देखो, इधर देखो, कैसा है? Super. Proud of you Ambika, proud of you. चलो आप इधर इधर दोनों साइड का करो. ನೋಡಿ, ಇದು ಮುರ್ದಿ ಹೇರ್ ಡೈರ್ ತಗೊಂಡ್ ಕೇಸರಿ ಎಷ್ಟೊಂದ್ ಮಾಡ್ಲತ್ತಾರ ನೋಡಿ.
ये तो वाई है।
अच्छा हो रहा है ना?
वो वाला ही दिखा दो। अच्छा हो रहा है।
अच्छा हो रहा है। <laughs> कोई नहीं, मैं करके दे देती हूँ. ಇದು ಸ್ವಲ್ಪ ಮುರಿದದ್ರಿ, ಹಂಗಂತ ಕೇಸಿ ಇದಕ್ಕೆ ನಾ ಇಟ್ಬಿಟ್ಟಿದ್ದೆ.
ऐसे ऐसे वाला
ಈಗ ಕಾಮ್ ಚಲೋ ನಡ್ದದ್ರಿ ಹಂಗ ಹಿಂಗ.
मुझे डर लग रहा कहीं करंट वरंट ना मार।
नहीं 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 नहीं, मैं उधर घर पे भी अच्छा है ना, जरूरत ही नहीं पड़ती. ನೋಡ್ರಿ, ಚಾಕ್ಲೇಟ್ ತಗೊಂಡ್ ಬಂದಾರ. ಹ್ಯಾಪಿ ಕ್ರಿಸ್ಮಸ್ ಅಲ್ಲತ್ತಾರ, ವಿತ್ ಹ್ಯಾಪಿ ನ್ಯೂ ಇಯರ್ ಅಲ್ಲತ್ತಾರ, ಎಲ್ಲಾನು ಹೇಳತ್ತಾರ. Once again happy new year and happy Christmas दोनों.
दोनों की पार्टी टॉफी में, टॉफी में दोनों.
हाँ, दोनों की देखो, सारे सब्सक्राइब को भी, सब्सक्राइबर लोगों को भी दे दो ना टॉफी इधर से ही.
ये लो, आप भी खाओ.
हाँ, न्यू ईयर पार्टी चल रही है, टॉफी पार्टी चल रही है. ಇವ್ರದ್ದು ನೋಡ್ರಿ, ಈ ಕಡೆ ಇವ್ರದ್ದು ಹೇರ್ ಸ್ಟೈಲ್. ಈಗಿಂದ ಒಬ್ಬಕಿನ್ ಮ್ಯಾಗ ನೋಡ್ರಿ, ನಾಲ್ಕು ಜನ ನಿಂತಾರ ನೋಡ್ರಿ. ಫುಲ್ ಎಂಜಾಯ್ ಮಾಡ್ತಾರೆ ಎಲ್ಲರೂ. ನೋಡ್ರಿ, ವಾಪಸ್ ನನಗೆ ಹಚ್ತಾರ ನೋಡ್ರಿ ಇವ್ರು. ಈಗ ನಾನೇ ಮಾಡತ್ತೀನಿ ನೋಡ್ರಿ ವಾಪಸ್. ನೋಡ್ರಿ, ಈಕಿಂದು ಹೇರ್ಸ್ ಫುಲ್ ಸ್ಟ್ರೇಟ್ ಮಾಡಿ ನೋಡ್ರಿ.
थूक ही दिया.
ठीक ठीक है, आगे फिंगर उठा के रखो ना. थूक दी.
ನೋಡ್ರಿ, ನಾ ಮಾಡಿ ನೋಡ್ರಿ, ಎಷ್ಟ್ ಚಂದ ಮಾಡೀನ್ರಿ. ಮ್ಯಾಮ್, ये देखो रेणु मैम, ये देखो जी, अच्छे बने. Thank you ma'am.
बहुत अच्छा नहीं हुआ, अच्छा हुआ.
लेकिन फर्स्ट टाइम किया तो ओके ओके. तेरे को कैसा लग रहा है सामने से, अब बता. ये ले.
मेरा तो हीटर हो गया कल से.
कैसा लग रहा है? Thank you. ನೋಡ್ರಿ ಇಲ್ಲಿ ರೇಣು ದೀದಿ ನೋಡ್ರಿ, ಲಡ್ಡು ತಗೊಂಬಂದಾರ. ಬೂಂದಿ ಲಡ್ಡು ಒಂದ್ ಮುರ್ದದ. ಮತ್ತಂದ್ರ ಇವೆರಡು ಲಡ್ಡು ಟೈಪ್. दीदी, कौन से कौन से लड्डू है ये?
इसमें बहुत सारे चावल के आटे के हैं, सूजी का है, अलसी का है, ये बूंदी का है.
हाँ। अच्छा.
ये तिलकुट है.
तिलकुट. आप कौन से गांव गए थे?
यूपी.
ಯು ಪಿ गए थे. ಸೊ ಅಲ್ಲಿನಿಂದ ತಗೊಂಡ್ ಬಂದಾರ ನೋಡ್ರಿ ಅವ್ರ ಊರಿನಿಂದ. ತೊ ಬರ್ರಿ, ಸ್ವೀಟ್ ತಿನ್ನಾಮ್ರಿ ಸಖತ್. ನೋಡ್ರಿ, ಈಗ ನಾ ಲಡ್ಡು ತಿಲ್ಲತ್ತೀನಿ. ಹ್ಮ್ ನಿಜ.
अच्छा है. ये बहुत एक्टिव भी होता है, पता है?
ಖುಷ್ಬೂನ್ ನೋಡ್ರಿ, ನಂಗೆ ಇದೇ ನೇಚರ್ ಭಾಳ ಪಸಂದ್ ಬರ್ತಾಕಿ. ಎಲ್ಲರಿಗೆ ಹೆಲ್ಪ್ ಮಾಡ್ತಾ, as a teacher type treat ಮಾಡಲ್ಲಕ್ಕಿ, ಏಕ್ದಮ್ friendly treat ಮಾಡ್ತಾ ಎಲ್ಲರಿಗೂ. ಸೊ खुशबू, ऐसे रहना लाइफ लॉन्ग, ओके?
बदलना मत.
हाँ हाँ ऐसे ही रहना चाहिए, सबको एक दूसरे को समझना चाहिए, एटीट्यूड नहीं आना चाहिए.
बदल तो न जाओ.
हाँ, मुझे इतना खुन्नक आता है ऐसे लोगों को देखो ना.
मैम ऐसा ही है, शुरू से जब जब से आ रहे हैं वैसे ही.
हाँ। नहीं, हमेशा हेल्पिंग नेचर है, आता है करके कभी नहीं शो ऑफ किया यार.
फोन चलाती है लेकिन कंसंट्रेट रहता है इधर, कौन क्या कर रहा है।
<laughs> खुशबू, खुशबू, तुझे पता है.
हाँ, सही में कंसंट्रेट है, तुरंत बताती है गलत हो रहा है।
रेणु दीदी, रेणु दीदी फोन देखती है, फिर भी हमको देखती है, बोलती है.
हाँ, वही मैं बोल रही हूँ ना, वही बोल रही हूँ।
किसके जैसे?
तिरछी.
नहीं, मतलब कुछ बोलते हैं कि नजरें उसके जैसे चील की तरह नजरें.
चील की तरह. चील, सही बात।
हाय कर दे, सबसे पहले तो हाय कर दे. हाय फ्रेंड, ये करो, ये करके दिखा, ये करके दिखा.
तो मैं चलता तो तुम चली गई।
ओहो, दोनों दोनों उस हाथ से वो कर.
मैं ढूंढती रह गई, फिर मैं नहीं बुलाया कर।
ಈಗ ಮನೆಗೆ ಬಂದೀನಿ, ಇವ್ರು ಏನು ಮಾಡ್ಲಕತ್ತಾರ ನೋಡಮ್ ಬರ್ರಿ. ನಾ ಇದು ನೋಡ್ಲಿಲ್ಲ, ಇಬ್ರು ಅಪ್ಪ ಮಕ್ಕಳು ಒಂದೊಂದು ಲ್ಯಾಪ್ಟಾಪ್ ತಂದು ಕುಂತಾರ. ವಾಹ್ ವಾಹ್ ಶ್ರೀ,
ಏನ?
हम्म
ಅವನಿಗೂ ಲ್ಯಾಪ್ಟಾಪ್ ಕೊಟ್ಬಿಟ್ಟಿದಿ.
हम्म
ಇದು ನಂದದ ರೀ, ಇದು ಸಂತೋಷನ ಲ್ಯಾಪ್ಟಾಪ್ ಅದ ರೀ. ಇನ್ನ ಒಂದದ, ಅದು ಬೇರೆಯವ್ರಿಗೆ ಕೊಟ್ಟಿರೋರು ಯೂಸ್ ಮಾಡ್ಬೇಕಂತಂದ್ರು. ತೋ ಹಿಂಗದ. ನಾವು ಏನು ಗಳಿಸಿವಿ ಸಂತೋಷ್?
ಪ್ರೀತಿ.
ಸಂತೋಷ್ ಏ ಕಿಲ್ ಕೇಳಿಗ ಒಂದು ಸೆಕೆಂಡ್ ಇಲ್ಲಿ ಇಟ್ಟು ತೆಗೆದು ಕೇಳಿಗ.
हम्म
ಶ್ರೀ, ನಾವು ಏನು ಗಳಿಸೀವಿ?
ಪ್ರೀತಿ.
ಪ್ರೀತಿನ ಗಳಿಸೀವಿ. ಪ್ರೀತಿ ಬಿಟ್ರಿಗ ಲ್ಯಾಪ್ಟಾಪ್ ಗಳಿಸೀವಿ. ಹಾಂ, ಲ್ಯಾಪ್ಟಾಪ್ ಗಳಿಸೀವ್ರಿ, ನಾಲ್ಕು ನಾಲ್ಕು ಫೋನ್ ಗಳಿಸೀವ್ರಿ. ಹಾಂ
हम्म
ಶ್ರೀ, ನಂಬಲ್ಲಿ ಯಾವ್ಯಾವ ಫೋನ್ ಅವ?
ರೆಡ್ಮಿ, ರಿಯಲ್ಮಿ, ಆಪಲ್, ಅದು ನಥಿಂಗ್, ರಿಯಲ್ಮಿ ಮತ್ತು ರೆಡ್ಮಿ.
ಹಾಂ, ಏ ನೋಡ್ರಿ, ಮೂರು ಲ್ಯಾಪ್ಟಾಪ್, ನಾಲ್ಕು ಫೋನ್ ಇದಾಗ ಗಳಿಸೀವ್ರಿ ನಾವು ನಮ್ಮ ಮಕ್ಕಳ ಸಲುವಾಗಿ. ಚಿಕ್ಕಿ ಮಿಕ್ಕಿ ನಿಮಗೆ ಆಸ್ತಿ ಪಾಸ್ತಿದಾಗ ಎರಡು ಲ್ಯಾಪ್ಟಾಪ್ ಕೊಡ್ತೀವಿ. ಎಷ್ರಿ ಎಷ್ರಿ ಇಬ್ಬರಿಗೊಂದು ಲ್ಯಾಪ್ಟಾಪ್ ಕೊಟ್ಕೆ ಮನೆಗೆ ಹೊರಗೆ ಹಾಕ್ಬಿಡವ.
ಏನ್ ಆಸ್ತಿ ಪಾಸ್ತಿ ಅಪ್ಪ.
हम्म
ನೋಡ್ರಿ, ಫಸ್ಟ್ ಟೈಮ್ ಮಿಕ್ಕು ಇಷ್ಟೆಲ್ಲ ಬರ್ದ ನೋಡ್ರಿ ಲ್ಯಾಪ್ಟಾಪ್ದಾಗ. ಮಸ್ತ್ ಅಂದ್ರೆ ಮಸ್ತ್ ಬರ್ದಾನ. ಏನೇನು ಬರ್ದಿ ಮಿಕ್ಕು, ಓದ್ ಹೇಳು ಜರ, ತಿರ್ಗಿಸ್ ಲ್ಯಾಪ್ಟಾಪ್ ಈಗ.
Myself, my name is uh, Ashish Kumar.
ಹ್ಞೂ
I am a boy.
okay, ಹಾಂ ಹಾಂ, Okay okay okay.
My age of eleven years. Yeah. My school name is Star Public School.
ಹ್ಞೂ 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 Okay,
My father is businessman. My my house my mother is a, a housewife. My favorite uh, game is Minecraft.
ಹಾಂ
M- my favorite fruit is dragon fruit.
ಹಾಂ
Uh, my bag is Goku Ultra. <laughs> I love my brother, mom, dad.
ಹಾಂ. Oh my god, ಹೇ
चलो चलो चलो, हो गया भाषण, भाषण हो गया, चलो।
ಏ ಭಾರಿ. ಫೈನಲಿ ಲ್ಯಾಪ್ಟಾಪ್ ನಡ್ಸೋದ್ರಿ ಕಲ್ತಾರ ಶ್ರೀ ಅವ್ರು. ನಾವು ಕಲ್ಸಿಲ್ಲ, ನಾವು ನೀ ಕಲ್ಸಿದೇನು ಖರೆ ಖರೆ ಅವನಿಗೆ ಹೇಳಿದೆ ನೀ ನೀ ಏನ್ರ ಹೇಳಿದಿ? ಹಾಂ, ಬಿಲ್ಕುಲ್ ಟಚ್ ಮಾಡಕ್ ಕೊಡಂಗಿಲ್ಲ.
हम्म
ಈಗ ಅವ್ರ ಪಪ್ಪನ ಮುಂದೆ ಕೇಸಿ ಕೂತ್ ಕೇಸಿ ನಾವು ಬರ್ಕೋತ್ ಕೂತಾನಂತ ಎಲ್ಲ ಅವನವನೇ ಮಾಡ್ಯಾನಲ್ಲ, ಅವನವನೇ ಮಾಡ್ಯಾನ ಶ್ರೀ ಅವ.
हम्म
ಪೇಂಟ್ ತ್ರೀ ಡಿ ಮಾಡ್ಲತ್ತೀನಿ ಈಗ ನಾ. ಚಲೋ ಚಲೋ.
ಇವತ್ತ ನಾಳೆ ಮಕ್ಕಳು ನೋಡ್ರಿ, ನಮ್ಮ ಅವ್ವಪ್ಪ ನಮಗ ಕೀಪ್ಯಾಡ್ ಫೋನ್ ಕೊಡ್ಸಿಲ್ಲ. ನಿಮ್ಮ ಅವ್ವಪ್ಪ ಕೊಡ್ಸಿಲ್ರಿ ನೀ ಕೀಪ್ಯಾಡ್ ಫೋನ್?
ಎಸ್.
हम्म।
ಎಲ್ಲಿ ಕೊಡ್ಸಿರ್ಬೇಕು ನೀನು ಖುಷಿಣ್ಯ?
चलो इसकी upgrading कर लेते हैं।
ಇವ್ರ laptop, iPhone, Apple, whatever whatever X Y Z.
दादा, अरे क्लिनिक वाले से बात करो दादा।
ನೋಡ್ರಿ, ವಾಪಸ್ ಮಸ್ತ್ ಅನ್ನತ್ತೆ. ಈಗ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಳತ್ತೀನಿ ಇವ್ರು ಎಲ್ಲರಿಗೂ ಈಗ ಮಧ್ಯಾಹ್ನ ಊಟ ಸಲುವಾಗಿ ಅಂತ ಕೆಸಿನ. ಆಯ್ತು, ಇವ್ರು ಸಾಬರ್ಗಳು ಕೆಲಸ ನಡೆದ, ಇವ್ರ ಕೆಲಸ ನಡೀಲಿ. ಚಿಕ್ಕನು ಬರ್ತಾನೀಗ. ಮತ್ ಮೂರು ಜನ ಕಲ್ತ್ ಕೆಸಿನ ಶಿಸ್ತನತ್ತ ಊಟ ಮಾಡಿ ಮಕ್ಕೊಂಡ್ಬಿಡ್ತೀವಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಫುಲ್ಕೆ ನೋಡ್ರಿ. ಓ ಫೋನ್ ಹಂಗ್ಯಾಕ್ ಮಾಡ್ತೀವಿ ಮಿಕ್ಕು? ನಮ್ಮ ಮಿಕ್ಕುರೇ ಇಡ್ಬೋದು ಭಾಷಣ ರೀ. ನೋಡ್ರಿ, ಈಗ ಮಸ್ತನತ್ತ ಪಲ್ಯ ಗರಂ ಮಾಡೀನಿ, ರೈಸ್ ಗರಂ ಮಾಡೀನಿ, ಚಪಾತಿ ಮಾಡ್ಕೊಂಡ್ಬಿಟ್ಟಿ ನೋಡ್ರಿ.
Matter made up of matter made up of matter made of matter made of.
ಬರ್ರೀಗ ಊಟ ಮಾಡಾಮಿ. ಇವ್ರು ಇಲ್ಲಿ ಮತ್ತೆ ವಾಪಸ್ಸೇ ಮ್ಯಾಗ ಹೋಗಿ ಕೂತಾರ ನೋಡಿ. ಬರ್ರಿ ಓ, ಕೈ ತಕ್ಕೋರೋ, ಹಶು ಆಗ್ಯದ. ಎಷ್ಟೊತ್ತನ ಐತಿ ಹೇಳ್ತೀನಿ, ಕೇಳ್ಸಲಾಗ್ಯದ.
हाँ
ಬಡ ಬಡ ಹೊರ ಕೈ ತಕ್ಕೊಂಬರ್ರಿ ಮೂರು ಜನ.
Hello
हाँ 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 हाँ।
ಬರ್ರಿ ಊಟ ಮಾಡಮ್ಮಿ. ಇಲ್ಲಿ ನೋಡ್ರಿ, ಮೂರು ಮಂದಿ ಸಾಬ್ರಿಗೆ ಊಟ ಹಾಕೊಟ್ಟಿ ನೋಡ್ರಿ.
hello sir, good afternoon sir.
ಈಗ ಅವ್ರು ಅಲ್ಲಿ ಮ್ಯಾಗ ಕೂತು ಊಟ ಮಾಡತ್ತಾರ, ಇವರಿಬ್ರು ಇಲ್ಲಿ ಮಾಡ್ಲತ್ತಾರ, ಇಲ್ಲಿ ನಾ ಮಾಡತ್ತೀನಿ.
Sir, my name is Santosh from here dot com.
ಒಂದು ಕೆಲಸ ಮುಗಿಯಲಾಗ ಸಂತೋಷ ಅಂದು ಹಾಗೆ ಕೆಲಸ ಮಾಡ್ಕೋತೆ ಊಟ ಮಾಡ್ತೀನಲ್ಲತ್ತನ.
हाँ, from here dot com sir.
ಸೊ ಮಾಡಲಾಗ ಬಿಡು ಅಂತ ಅವ್ನಿಗೆ ಮ್ಯಾಗೆ ಊಟ ಹಾಕೊಟ್ಟಿನಿ.
Sir, ये एक पेशेंट से अभी बात हुई, मतलब वो समझ ही नहीं पा रहे हैं, मतलब एग्जैक्टली इतनी अच्छी बात।
ಈಗ ಬರ್ರೀಗ ಊಟ ಮಾಡತ್ತೀವಿ ನೋಡ್ರಿ ನಾವು. ನೋಡ್ರಿ, ಮಕ್ಕೊಂಡ್ ಕೇಸಿಂದ ಎದ್ದೀನಿ. ಚಿಕ್ಕು ಮಿಕ್ಕುನು ಇಬ್ರು ಮನ್ಕೊಂಡಿರು. ಊಟ ಮಾಡಿ ಅವ್ರ ಪಪ್ಪ ಅವ್ರಿಗೆ ರೆಡಿ ಮಾಡಿ ಟ್ಯೂಷನ್ ಕೊಟ್ಟು ಕಳ್ಸಿದ್ರು. ಮಮ್ಮಿ ಮಕ್ಕೊಂಡಾಳ ಅಂತ ಕೇಸಿಂದ ಪಾಪ ಸಣ್ಣ ಕೂಸಿದ್ದು ಅವ್ರಿಗೆ ರೆಡಿ ಮಾಡಿ ಕಳ್ದ್ರು. ಅವ್ರಿಬ್ರು ಆಲ್ರೆಡಿ ಹೋಗೇ ಬಂದರು. ಬಸ್ ಸಂತೋಷ್ ನನಗೆ ಕ್ಯಾಶ್ ಕೊಟ್ಟಾನ. ಕ್ಯಾಶ್ ಚಾಯಿ, ಕ್ಯಾಶ್ ಚಾಯಿ, ನಿಂಗೆ ಏನು ಬೇಕು ತಗೋ ಅಂತ ಕೇಸಿನ ಹದಿನೈದನೇ ರೂ ಹದಿನೈದು ನೂರು ರೂಪಾಯಿನೇ ಕೊಟ್ಟಾನ್ರಿ. ಬರೀ ಜಾಸ್ತಿ ಕೊಟ್ಟಿಲ್ಲ, ಕೊಡ್ಬೇಕಿಲ್ಲ ಜಾಸ್ತಿ. ಅವಂದೆಲ್ಲ ಸ್ಯಾಲ್ರಿಗಳು ನೋಡ್ಕೊತ ಕೂತೇನ್ರಿ. ಇವ ಎಲ್ಲೆಲ್ಲಿ ಘಪ್ಲಾ ಮಾಡಕತ್ತಾನೆ, ಏನೇನು ಮಾಡಕತ್ತಾನ, ಎಷ್ಟು ಇವ್ನಿಗೆ ಇನ್ಸೆಂಟಿವ್ ಅವ, ಎಷ್ಟು ನನಗೆ ಇದು ಮಾಡತ್ತಾನ. ಈಗ ಎ ಟಿ ಎಮ್ ಕಾರ್ಡ್ ಈ ಕಡೆ ಇರ್ಬೇಕು ಈ ಸಲ.
हम्म।
ಯಾಕಡಿ ಈ ಕಡೆಯೇ.
Done done done.
ಹಾಂ, ನೆನ್ಪಿಟ್ಕೋ.
हम्म।
ಈ ಕಂಪ್ನಿದ ಬಾಸ್ ನಾ ಇದ್ದೀನಿ, ನೀವೆಲ್ಲ ಎಂಪ್ಲಾಯೀಸ್ಗಳು ಇದ್ದೀರಿ.
ಓಕೆ.
ಹಾಂ, ಏ ಇಲ್ಲ, ನೀ ಬ- ನಾ ನಾ ಕಂಪ್ನಿದ ಬಾಸ, ನೀ ನನ್ನ ತೆಳಗೆ, ನೀ ನನ್ನ ಮ್ಯಾನೇಜರ್, ಇವ್ರು ನಿಮ್ಮಿಬ್ರು ಅಸಿಸ್ಟೆಂಟು. ಏನು?
ಸರಿ ಸರಿ, ಓಕೆ.
ಆ ಚಲೋ, ಹೆಂಗದ ನೋಡ್ರಿ.
ಹ್ಞೂ.
ನಾ ನಿಮ್ಗೆ ಸ್ಯಾಲ್ರಿ ಕೊಡ್ತೀನಿ, ಓಕೆನಾ? ಆ
ಅದಕ್ಕೆ ಮತ್ತೆ ವಾಪ್ ನಮ್ಮಲ್ಲೇ ಸ್ಯಾಲ್ರಿ ತೊಲತ್ತೀನಿ ಎಲ್ಲ ಬಿಟ್ಟು.
ನೀವು ಸ್ಯಾಲ್ರಿ ತಗೊಂಡಿಲ್ಲ, ಇವೆಲ್ಲ ನನ್ನ ಅಕೌಂಟ್ನಾಗಿದಾವ ನೋಡೀಗ. ನೀ ನನ್ನ ಕೆಲಸ ಮಾಡ್ತೀನಿ, ಮ್ಯಾನೇಜರ್ ಇದ್ದಿ, ನೀ ನನ್ನ ಎ ಟಿ ಎಮ್ ಐದಿ, ರೊಕ್ಕ ತಕೊಂಬಂದು ಬಾಸ್ ಕೈ ಕೊಡ್ತೀನಿ ನೋಡಿಲ್ಲಿ.
ಹ್ಞೂ. ಹಾಂ, ಬರಬರ ಬರಬರ ಬರಬರ.
ಕೊಟ್ಟಿನಿ. ತಪ್ಪಾಯ್ತನು ಕೈ ಮುಗಿದು.
ಹಾಂ, ತಪ್ಪಾಯ್ತು.
ಈ ಕಣ್ ನೋಡಿ ಹೇಳು.
ತಪ್ಪಾಯ್ತು, ತಪ್ಪಾಯ್ತು.
ಈ ಕಣ್ ನೋಡಿ ಹೇಳ್ಬೇಕು.
ಹ್ಞೂ, ತಪ್ಪಾಯ್ತು.
ತಪ್ಪಾಯ್ತ್ರಿ ಮೇಡಮ್ ಅನ್ಬೇಕು.
ಹಾಂ, ತಪ್ಪಾಯ್ತು ರೀ ಮೇಡಮ್. ಹ್ಞೂ
ಚಿಕ್ಕು ಮಿಕ್ಕು, ಏನ್ ಲ್ಯಾಪ್ಟಾಪ್ ಚಾರ್ಜ್ ಮಾಡಿ, ಆ ಲ್ಯಾಪ್ಟಾಪಿಗೆ ಅದಕ್ಕೆ ನಾ ಚಾರ್ಜ್ ಮಾಡಂಗಿಲ್ಲ, ಇಲ್ಲಾಂದ್ರೆ ಕಿಂಗ್ ಮಾಡ್ತಾರೆ ನೋಡೋರು ಇಬ್ರು. ಆ ಪಪ್ಪ ಇದ್ರ ಫುಲ್ ದೋಸ್ತ ಬಾರೋ. ಸಂತೋಷ, ಸಂತೋಷ, ಏ ಸಂತೋಷ, ಅವ ಹೆಂಗತ್ತಾರ?
ಹ್ಞೂ.
ಏ ಸಂತೋಷ, ನೀ ನಮ್ ದೋಸ್ತಿದಾವ ಸಂತೋಷ. ಆ ಇವ್ರ ದೋಸ್ತಿದ್ಯಾ? ಹಿಂಗದ ನೋಡ್ರಿ ನಮ್ಮ ಲೈಫ್, ನಮ್ಮ ಕುಟುಂಬ. ನಿಮ್ಮೆಲ್ಲರಿಗೆ ಹೆಂಗ ಅನಿಸ್ತದ ಹೇಳ್ರಿ, ಓಕೆನಾ?
ನೋಡಿ, ಚಿಕನ್ ರೆಡಿ ಆಗ್ಲಿಕತ್ತದ. ನಾ ಮಾಡೀನಿ ಆಲ್ರೆಡಿ. ಈಗ ಇದಕ್ಕೆ ಹಂಗೆ ಮಾತಾ
<laughs> ನಾ ಏನ್ ಮಾಡತ್ತಿದ ಅಷ್ಟೊತ್ತನ?
ಕತಿ ಹೇಳ್ತಿಲ್ಲ ಫೋನ್ದಾಗ.
ಯಾರ ಜೊತಿ?
ಊರಿಗೆ.
ಊರಾಗ ಯಾರ?
ನಿಮ್ಮ ಅತ್ತಿ ಮಾವ.
ಹಾ, ನೋಡ್ರಿ, ನಿಮ್ಮ ಅವ್ವ ಪಲ್ಲಕ್ಕೆ ನಿಂಗೇನ್ ತ್ರಾಸ ಆಗ್ತದೇನ?
ಎಲ್ಲ ಒಂದೇ.
ನಮ್ಮ ಅತ್ತಿ ಮಾವನ್ ಮುದ್ದಿನ ಸೊಸಿ ಇದ್ದೀನ್ರಿ ನಾ. ಹಂಗತ್ ನಾ ಹೇಳಲ್ರಿ, ಎಲ್ಲರೂ ಹೇಳ್ತಾರೆ. ಯಾಕಲ್ಲ ಹುಡುಗ ಅವ್ನ ನಗ ನೋಡಿ. ಹಂಗತ್ ನಾ ಹೇಳಲ್ರಿ, ಅದು ಎಲ್ಲರೂ ಹೇಳ್ತಾರ. ಅಲ್ಲಿ ಎಲ್ಲರೂ ಬರ್ತಾರಂತ ನೋಡ್ರಿ ಊರಾಗ ಎಲ್ಲರೂ ರೀ. ಯಾರ ಮನೆ ಹೋಗಿದಂದ್ರ ಏನಂತಾರ ಶ್ರೀ? ಯಾರ ಮನೆ ಹೋಗಿರಂದ್ರ?
ಅಂಬಿಕನ ಮನೆ.
ಅಂಬಿಕಾನ್ ಮನಿಗ್ ಹೋಗಿ. ಅವ್ರೆಲ್ಲರೂ ಏನಂತ, ಯಾರು ಅನ್ನಲತ್ತ, ಶಾಣಪ್ಪ ಶರಣಮ್ಮನ್ ಮನಿಗ್ ಹೋಗಿರಂತ ಯಾರು ಅನ್ನಲತ್ತ. ಏ, ಯಾರ ಮನೆ ಹೋಗಿದೆ ಯಾಕ? ಏ, ಅಂಬಿಕಾನ್ ಮನೆ ಹೋಗಿದ್, ಅಂಬಿಕಾನ್ ಮನಿ ಯಾರ ಮನೆ? ಏ, ಅಂಬಿಕಾನ್ ಮನೆ ಹೋಗಿದ್ದೀರಿ ಅಂಬಿಕಾನ್ ಅಲ್ಲಿ. ಅ- ಅದೇ ಆ ಮನಿ ಮ್ಯಾಗ ಹೆಸರು ನಿಂದೆ ಹಾಕ್ಬಿಡ್ತೀವವ್ವ, ಬ್ಯಾಡೆ ಬ್ಯಾಡ ಅಂತ ಅನ್ನತ್ತೀರ್. ನಮ್ಮ ಮಾವ ಅದೇ ಫೋನ್ ಮಾಡಿದ್ರು.
ಚಲೋ ಒಂದ್ ಅರ್ಧ ತಾಸು ಮಾತಾಡ್ದೆ ನೋಡ್ರಿ.
ಹ್ಮ್
ಅವ್ರದ್ದು ನಂದು ಬಾಂಡಿಂಗ್ ಹೆಂಗದ ಗೊತ್ತಾ? ಖರೆ ಅತ್ತೀನ್ರಿ, ಅಕ್ಕಿ ತೊಳಿತೀನಿ, ಅನ್ನ ತೊಳಿತೀನಿ. ನಮ್ಮ ತಂದೆ ತಾಯಿ ನನಗೆ ಎಷ್ಟು ಇಂಪಾರ್ಟೆಂಟ್ ಅರ ನೋಡ್ರಿ, ನನಗೆ ನಮ್ಮ ಅತ್ತಿ ಮಾವನು ನನಗೆ ಅಷ್ಟೇ ಇಂಪಾರ್ಟೆಂಟ್ ಅರ. ನಾ ಯಾವಾಗ ಭೀ ನೋಡ್ರಿ ಅವ್ರಿಗೆ ಹಿಂಗ ಹಿಂಗ ಮಾಡಿಲ್ಲ, ನಾ ಯಾವಾಗ ಭೀ ಅವ್ರು ಎಲ್ಲರಿಗೆ ಹಿಂಗೆ ಇಟ್ಟಿನಿ.
ये कर रहे देखो
ಒಂದ್ ಕೈಯಾಗ ಅತ್ತಿ ಮಾವ ಇದ್ರ ಒಂದ್ ಕೈಯಾಗ ನಮ್ಮ ಮಮ್ಮಿ ಪಪ್ಪ ನೋಡಿ ಹಂಗದ ನೋಡ್ರಿ. ಯಾವಾಗ ಭೀ ನೋಡ್ರಿ ನಿಮ್ಮ ಅತ್ತಿ ಮಾವ ನಿಮ್ಮ ತಂದೆ ತಾಯಿ ತರ ನೀವು ನೋಡಿದ್ರಲ್ರಿ, ನಿಮ್ಮ ಪ್ರಪಂಚ ತರ ಸ್ವರ್ಗ ಅಂತಾನು ಸ್ವರ್ಗಕ್ಕಿಂತಾನು ಬೆಸ್ಟ್ ಇರ್ತದ. ಎಲ್ಲರ ಮನ್ಯಾಗ ಜಗಳ ಆಗ್ತದ ಹೌದಿಲ್ಲ? ಯಾರ ಮನ್ಯಾಗ ಜಗಳ ಆಗ ಆ ಜಗಳಕ್ಕ ಹೈಲೈಟ್ ಮಾಡಿ ಶೋ ಆಫ್ ಮಾಡಿ, ಏ ನಮ್ಮ ಅತ್ತಿ ಮಾವ, ಏ ನನ್ನ ಗಂಡ ಹಿಂಗ, ಏ ತಳವಾರ ಹಿಡಮ್, ಏ ಕುತ್ತಿಗೆ ಕೊಯ್ಯ, ಏ ಕುರಿ ಕೊಯ್ಯ, ಕೋಳಿ ಕೊಯ್ಯ, ಹಂಗೆಲ್ಲ ಮಾಡಬಾರ್ದ್ರಿ. ಮನುಷ್ಯ ಅನ್ಬೇಕ, ಮನಿ ಅನ್ಬೇಕ, ದೊಡ್ಡೋರ್ ಅನ್ಬೇಕ, ಸಣ್ಣವ್ರಿಗೆ ಬುದ್ಧಿ ಹೇಳೇ ಹೇಳ್ತಾರ ಹೌದಿಲ್ಲ? ಅದಕ್ಕೆ ನಾವು ತಿಳ್ಕೊಬೇಕು, ನಮ್ಗೆ ಒಳ್ಳೇದಕ್ಕೆ ಹೇಳತ್ತಾರಲ್ಲ ಹೌದಿಲ್ಲ? ನಾಳೆಗೆ ನಮ್ಗೆ ಒಳ್ಳೇದಕ್ಕೆ ಅವ್ರ ಸಂತೋಷ್ ಅವ್ರ ಪಪ್ಪ ಲಿಟ್ರಲಿ ಇನ್ನ ಬಿ ಸಂತೋಷಕ್ಕೆ ಬೈತಾರ. ಆದ್ರೆ ಸಂತೋಷ್ ಇನ್ನ ತನ್ನ ಅಪ್ಪನ ಮಗ ಅವ್ರ ಪಪ್ಪ ಒಂದ್ ಮಾತಿದಾರ ಅಂದಿಲ್ಲ. ಯಾಕೆ ಗೊತ್ತ? ನಮ್ಮ ಅಮ್ಮ ಒಳ್ಳೇದಕ್ಕೆ ಬೈತಾರ, ನೀ ಚಂದ್ ಮಾಡ್ಕೊಂತೀನು, ಅಂಬಿಕಾಗ ಮಕ್ಳಿಗೆ ಚಂದ್ ನೋಡ್ಕೊಂಡು ಯಾರು ಯಾರಿಗ ಕಲೆ ಆ ದೋಸ್ತರು ನೆಂಟರು ಬೀಗರು ಇದೇ ಅಂತಾರಿಲ್ಲ ನಿಮ್ಮ ಪಪ್ಪ ನಿನಗೆ ಯಾವಾಗ ಬಿ ಹಾ ಇದೇ ಹೇಳ್ತಾರಿಲ್ಲ.
ಹ್ಮ್ ಹ್ಮ್
ಸಂತೋಷ್ ಇನ್ನ ತನ ಅವ್ರ ಮಮ್ಮಿ ಪಪ್ಪಾಗೆ ಎದರ ಅಂದಿಲ್ಲ ನೋಡ್ರಿ. ಯಾವಾಗ ಬಿ ಅವ ಅನಲ್ ಬಿ ಮುಂದ್ ಬಿ ಅನಲ್ ಬಿ ಅನ್ನೋದಷ್ಟು ನಂಗೆ ಭರೋಸದ ನನ್ನ ಗಂಡನ ಮ್ಯಾಗ. ಅದಕ್ಕೆ ನಾನು ನನ್ನ ಗಂಡನ ಮ್ಯಾಗ ಭಾಳ ಪ್ರೌಡ್ ಫೀಲ್ ಮಾಡ್ತೀನಿ. ಎಲ್ಲರೂ ಹೇಳ್ತೀರ ಅವನ ಮ್ಯಾಗ ಏನ್ ನೋಡೋ ನಿಂಗೆ ಮೆಚ್ಚಿದಂತ, ಅವ್ನ ಒಳ್ಳೆತನ ಅವ್ರ ತಂದೆ ತಾಯಿ ಒಳ್ಳೆ ಗುಣ ಅಂತಾರಲ್ರಿ, ಅದನ್ನ ನೋಡೇ ನಾ ಅವ್ರ ಮನೆ ಸೊಸಿಯಾಗಿ ಹೋಗೇನ್ರಿ. ಹೊರತಾಗಿ ಆಸ್ತಿ ಪಾಸ್ತಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಅವೇನ್ ಲೈಫ್ ಲಾಂಗ್ ಇರಂಗಿಲ್ರಿ. ಅವ್ ನನಗೆ ಅಳಾಸ್ ಬಿ ನಿಂತಿಲ್ಲ ಹೌದಾ?
ಹ್ಮ್
ನನಗೆ ಅವು ಬೇಕು ಬ್ಯಾಗಿಲ್ಲ. ನನ್ನ ಪ್ರಪಂಚ, ನನ್ನ ಬಂಗಾರ ಬೆಳ್ಳಿ, ನನ್ನ ಆಸ್ತಿ ಪಾಸ್ತಿ ಎಲ್ಲ ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಫ್ಯಾಮ್ಲಿ, ನಮ್ಮ ಅತ್ತಿ ಮಾವ ಖಲಾಸ್ ಹೌದು. ಬರ್ರಿ ಅನ್ನಕ್ಕೆ ಇಡ್ತೀನಿ, ಭಾಳ ಮಾತೈತಿ. ಅವ ಚಿಕನ್ನು ಮಾಡ್ಯಾನ್ರಿ ಆಲ್ರೆಡಿ, ಚಿಕನ್ ತೋರಿಸ್ತೀನಿ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಮಸ್ತ್ ಅನ್ನತ್ತ ನೋಡ್ರಿ. ಸಂತೋಷ್ ಇಲ್ಲಿ ಚಿಕನ್ ಮಾಡ್ಯಾರ ನೋಡ್ರಿ. ನಮ್ಮ ಅತ್ತಿ ಮಾಮ ಜೊತೆ ನಾ ಮಾತಾಡ್ಕೋತ ಕುಂತೀನಿ ರೀ. ಹೋಕೆಸಿನ ಚಿಕನ್ ತಂದು ತಾನೇ ಮಸಾಲೆ ಮಾಡ್ಕೊಂಡು ತಾನೇ ಮಾಡ್ಯಾನ ನೋಡ್ರಿ ಪಲ್ಯ ಏಕ್ದಮ್. ಇವತ್ತು ಒಂದು ಹೆಲ್ಪ್ ಕೇಳಿಲ್ಲ ಅವ ನಂದೀಗ. ಇವತ್ತು ಕಿಚನ್ನು ಗಲೀಜ್ ಮಾಡಿಲ್ಲ ಅದೆಲ್ಲ ಅವ ಚಂದ ನೀಟಾಗಿ ಮಾಡ್ಯಾರ. ನೀನು ಗೊತ್ತೈ ಚಳಿ ಅದ ಈಕಿ ಒಬ್ಬಕಿನೇ ಎಲ್ಲಿ ಮಾಡ್ಬೇಕಂತ ಕೇಸಿನ ತೋ ನೋಡ್ರಿ ಮಸ್ತ್ ಅನ್ನತ್ತ. ಈಗ ಸಂತೋಷ್ ಈಗ ಚಿಕನ್ ಮಾಡ್ಯಾರ ನೋಡ್ರಿ, ಏಕ್ದಮ್ ಸೂಪರ್ ಟೇಸ್ಟಿ ಟೇಸ್ಟಿಯಾಗಿ ಈಗ ಚಿಕನ್ ಮಾಡ್ಯಾರ ನೋಡ್ರಿ. ನೀವು ಬಿ ಕೂಡ ನಮ್ಮ ಅಣ್ಣ ತಮ್ಮದವ್ರಿಗೆ ಹೇಳತ್ತೀನಿ ರೀ, ಅವಾಗ ಅವಾಗ ನಮ್ಮ ವೈನಿದವ್ರಿಗೆ ಜರ ಹೆಲ್ಪ್ ಮಾಡ್ರಿ. Wow, super yummy yummy super tasty. ನೋಡ್ರಿ ನಾವೀಗ ನಾಲ್ಕು ಮಂದಿ ಕಲ್ತ್ಗೆಸ ಮಸ್ತ್ ಅನ್ನತ್ತೆ ಚಾ ಕುಡ್ಲಿಕತ್ತೀವಿ.
ಸೆವೆಂಟಿ ಟು ಟ್ವೆಂಟಿ ಪರ್ಸೆಂಟ್ ಅಂತ ನಾನು ನಾನು ನನಗೆ ಉಲ್ಟಾ ಹೇಳೋದು ಚೂಟ ಅಂತ ಮನಸ್ಸಿನಾಗ.
ಚಾಯ್ ಮೇಲೆ ಚರ್ಚೆ ನಡೀತಾ ಇದೆ. ಇವರಿಬ್ಬರದು ಓದೋದ್ ಬರೀದ್ ನಡೀತದ, ನಂದಂದ್ರೆ ಈಗ ಚಾ ಕುಡ್ಲಿತ್ತೀನಿ, ಅನ್ನಕ್ಕಿಟ್ಟು ಬಂದಿನಿ, ಚಿಕನ್ ರೆಡಿ ಆಲತ್ತದ.
ಯಾಕಂದ್ರೆ ಎಕ್ಸ್ ಜಾಸ್ತಿ ಕೊಡಬೇಕು, ಎಕ್ಸ್ ಕಮ್ಮಿ ಕೊಡ್ಬೇಕು.
ಚಾ ಕುಡ್ದು ಹೋಗಿ ನಾ ಏನು ಮಾಡ್ತೀನಿ, ಬಡ ಬಡ ಈಗ ಭಾಂಡ ತೊಗೊಂಬರ್ತೀನಿ ನೋಡ್ರಿ.
ಆಕ್ಚುಲಿ ನೋಡಿದ್ರೆ
ಸಾಬರ್ ಮಾತಾಡ್ಕೋತ ಮತ್ತೆ ಚಾನು ಮಾಡ್ಕೊಟ್ರು.
ಅದ್ರ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ.
ಇವ್ರಿಬ್ಬರಿಗೆ ಜನ ಕ್ಲಾಸ್ ತೊಲತ್ತಿದಿಲ್ಲಪ್ಪ, ನಿಮ್ ಕ್ಲಾಸ್ ತೊಲತ್ತಿದಿಲ್ಲ. ಈ ಸಂತೋಷನ್ ಮಾತೇ ಮುಗಲ್ಲ ನೋಡ್ರಿ.
आओ
ಶ್ರೀ
ಇಲ್ಲ, ಅವ್ನ ಆಫೀಸ್ನಾಗ ಇದ್ದ. ಸೊ ಅವಾಗ ನಾ ಹೇಳ್ದೆ ಅವನಿಗೆ,
ಹೆಂಗ್ ಮಾಡಕತ್ತಿದ ಹೆಂಗ
ಹಿಂಗದ ಕತಿ ಭಾರಿ ಆತ. ಮೀಟಿಂಗ್.
ಇನ್ನು ನಾಳೆಗೆ ಒಂದಿನ ಏನಾಗ್ತದೆ ಗೊತ್ತಿಲ್ಲ ಅಷ್ಟೇ.
ಮಾತಾಡಲ್ಲ ಬಿಡ್ರಿ ಪಾಪ, ಅದನ್ನು ಪ್ರಾಣಿ ಅದ ಸಣ್ಣದು.
ಹೋಗ್ಯದ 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 ಆಲ್ರೆಡಿ ಎಲ್ಲರ ಬಲ್ಲಿ ಹೋಗ್ಯದ.
ಓಕೆನಾ? ನೀವಿಬ್ರು ಜಲ್ದಿ ಚಾ ಕುಡ್ದು ನೋಡ್ಬೇಕು.
ಇನ್ನ ಹೆಸರುಗಳು ಹೊರಗೆ ಬಿದ್ದಿಲ್ಲ.
ಚಾ ಹೆಂಗಾಗ್ಯದ
ಹೆಸರುಗಳು ಪೂರ್ತಿ ಎಷ್ಟು ಏನು ಎತ್ತಂತ ರೆವೆನ್ಯೂ ವೈಸ್ ಏನೋ ಏನೋ ಹೊರಗೆ
अदरक का सही डाला है इसमें।
ಅಂದ್ರೆ ನಾ ಮಡಿ ಚಂದ ಮಾಡಲ್ಲ, ಪಪ್ಪ ಚಂದ ಮಾಡ್ತಾನೆ ಅಂದ್ರ.
ಬಂದಿಲ್ಲ, ಯಾರ್ಯಾರಿಗೆ ಎಷ್ಟು ಕೊಟ್ಟಿಲ್ಲ ಅಂತ ಹೇಳಿ.
बाबा ने बनाया, तभी सोचो टेस्ट अलग क्यों
ಹ್ಮ್
ನಾ ಇದೇ ಹೇಳ್ತೀನಿ ನೋಡ್ರಿ ಸರ್, ನಾಳೆ ಮಹಿನ ಏನು ತೊಂಬತ್ತಂದ್ರೆ ಎಷ್ಟು ಅಂದ್ರೆ ನಾಯಿ ನಾಯಿ ದಿನ.
आ रहा है। नहीं नहीं, प्रॉमिस, टेस्ट अलग आया है।
ಹಾಂ, ನನಗೆ ಇನ್ನೊಂದು ಏನಪ್ಪ ಅಂತಂದ್ರೆ, ನಾ ಇದಕ್ಕಿಂತ ಪೈಲೆ ಭೀ reference
दोनों दोनों को ट्वेंटी ऑफ ट्वेंटी।
thank you thank you. ಮಾಡಿ ಮಾಡಿ ಕೆಲಸ ಮಾಡಿ.
ಕೊಟ್ಟಿಲ್ಲ.
ಇವಂದು ಪೇಪರ್, ಅದಕ್ಕೆ ಇವನ್ ಜೊತೆ ಕುಂದ್ರದ್ ನಡ್ದದ್ರಿ ಫ್ರೆಂಡ್ಸ್.
ಹಾಂ, ಅವ್ರು ಜೆನ್ಯೂನ್ ಅವ್ರು ಹೊಸು ನಂಬರ್ ನಂಬರ್ ಪ್ರೂಫ್ ಚಲೋ ರೆಪ್ಯೂಟೆಡ್ ಲೈನ್ದಾಗ ಮಾತಾಡಿ ಹೊಸು ಮತ್ತು ಅದನ್ನು ನನಗೇನಾರ ಅನಿಸ್ತದೆ ಪ್ರಾಬ್ಲಮ್ ಅದ ಅಂತ ಅನ್ಕೋತೀನಿ.
ಇವರು ಮೂರ್ ಟರ್ಮ್ ಇರ್ತಾವ, ನಮ್ಮ ಎರಡು. ಒಂದ್ ಆಗಸ್ಟ್ದಾಗ ಪೇಪರ್ ಆತ, ಒಂದ್ ಮಾರ್ಚ್ದಾಗ. ನಂದು ಚಿಕ್ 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 ಮಜೆ ಮಜೆ.
ಆಯಿತು, ನಾನು ಹೇಳ್ತೀನಿ.
ಎಲ್ಲಿ ಚಳಿ ನೋಡ್ರಿ ಈಗ, ಫುಲ್ ಫಾಗಿ ಫಾಗಿ ನೋಡ್ರಿ ಈಗ.
ಯಾಕಂದ್ರೆ ಹ್ಞೂ ಹ್ಞೂ
ಓ ಬಾಯಿಗೆ ಹೋಗಿ ಹೊಂಟದ್ರಿ,
ಏ ಅವ್ರು ಭಾರಿ ಅಗ್ರೆಸಿವ್ ಮಾತಾಡಕತ್ತೀರ ನನ್ಗೆ ಅವತ್ತ. ನಾನು ತಲೆ ಖರಾಬ್ ಆಗಿದ್ದು ಖರೆ ಹೇಳ್ತೀನಿ. ಅಗ್ರೆಸಿವ್ ಎಕ್ಸಾಕ್ಟ್ಲಿ ಅಂದ್ರೆ ನಂದೇ ರೆಫರಲ್ ಇತ್ತು, ಬಟ್ ಅವ ನಿಂಬಲ್ ಫಸ್ಟ್ ಬಂದಿದ್ವಿ ಅಂತ ತಿಳ್ಕೊಂಡು ನೀವು ಭಾರಿ ಖರಾಬ್.
ಕಾಣಿಸ್ಲತ್ತದಿಲ್ಲ, ಫುಲ್ ಹೋಗಿ ಹೊಂಟದಿ. ಅಂದ್ರೆ ಮಾತೆ ಹೋಗಿ ಅಲ್ಲಿ. ನಾವು ನೋಡ್ರಿ ಇಲ್ಲಿ ದುಕಾನ್ ಬಂದೀವಿ. ದುಕಾನ್ದಾಗಿನ ಸಾಮಾನ್ ದುಕಾನ್ ಕಾಣಿಸಲಾಗ್ಯದ, ಅಷ್ಟು ಫುಲ್ ಕೋರ ಕೋರ ಆಗ್ಬಿಟ್ಟದ ನೋಡ್ರಿ ಇಲ್ಲಿ ಈಗ.
ಬಟ್ ನೆಕ್ಸ್ಟ್ ವೀಕ್ ಬರ್ತೀವಿ ಅಂತ ಅಂದ ಅದೇ ಮಾತು. ನಾನು ನಾನು ನಾ ಅಂದ ಒಂದು ಕೆಲಸ ಮಾಡ್ರಿ, ಅಟ್ಲೀಸ್ಟ್ ಅಡ್ವಾನ್ಸ್ ಮಾಡ್ರಿ ಅದಕ್ಕೆ, ಯಾಕಂದ್ರೆ ಈ ತಿಂಗಳ.
ನೋಡ್ರಿ ಈಗ ಈಗ ಇದು ಹಾಲ ಮತ್ತಂದ್ರೆ ಬ್ರೆಡ್ ತೊಗೊಂಡೀನ್ರಿ. ಐತಿ ಈಗ ಸಾಮಾನ್ ತೊಗೊಂಡು ಹೋಗಾದ್ರಿ. ನೋಡ್ರಿ ನನಗೆ ಈ ಅಪ್ಪದವ್ರು ನೇಪಾಳದವ್ರು ಹರ ಅಂತ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಯಾರ.
मैं दिल्ली से हूँ, मैं दिल्ली से हूँ।
ಹಾ ಹಾ ಇವ ಡೆಲ್ಲಿನಿಂದ ಹರ ಅಂತ, ಇವ ನೇಪಾಳನಿಂದ ಹರ ಅಂತ. बट तुम दोनों का नेचर बहुत अच्छा है। ऐसे लड़कियों पर रेस्पेक्ट करना, क्योंकि आजकल ना लड़कियों पर रेस्पेक्ट करना ही बहुत इंपॉर्टेंट है ना।
हाँ जी।
तो हाँ ಒಳ್ಳೆ ಹುಡುಗರ, बहुत अच्छे नेचर के लड़के हैं।
और दीदी को लाइक, सब्सक्राइब और शेयर जरूर करना।
Thank you. And ಇವರಿಬ್ರು ಯೂಟ್ಯೂब चैनल ओपन ಮಾಡೋರ, ये दोनों भी यूट्यूब चैनल ओपन करेंगे जल्दी, इसका लिंक मैं दूंगी और आप लोग भी।
और आपको जल्दी ही मिलेंगे सबको।
हाँ एकदम
बिलियन ट्रिलियन नहीं, हाँ billion subscriber.
Thank you. And ಇವ್ರು ಮಸ್ತ್ travel videos, food video and gym ಏಕ್ದಮ್ ಅಂತಾರೆ ಟಶನ್ ವಿಡಿಯೋಸ್ಗಳು, ಏಕ್ದಮ್ ಡ್ಯಾಶಿಂಗ್ ವಿಡಿಯೋಸ್ ತಗೊಂಡು ಹೊಂಟಾರ. ಸೊ ಇವರಿಗೂ ಸಪೋರ್ಟ್ ಮಾಡ್ರಿ, ಓಕೆನಾ? तुम जल्दी चैनल ओपन करके मुझे इंस्टा पे भेज देना। And thank you so much मेरे चैनल सब्सक्राइब करने के लिए।
Bye bye guys. Bye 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 bye.
Bye. ಅವ್ರು ನೋಡ್ರಿ, ಅವ್ರು ಅವ್ರು ಎಂಜಾಯ್ ಮಾಡೋದ್ ನೋಡ್ರಿ.
ओए बता जल्दी, इलाज करवाएंगे।
ಇಲಾಜ್ ಕರ್ವಾಂಗೆ ಪತಾ ಜಲ್ದಿ ಅತ್ತವ.
यही ना जो फिजा में बसी है।
ಹೇ
कौन से कौन से कहाँ पे बसी है? इंटरनेशनल सिस्टम पता।
ಸರಿಗಪ್ಪ ಶ್ರೀ ಸರಿಗಮಪ್ಪ ಸರಿಗಮಪ್ಪ ಅಂತ. ನೋಡ್ರಿ ಇಲ್ಲಿ ಮಸ್ತನತ್ತ ಈಗ ಅಡಿಗೆ ರೆಡಿ ಆಗ್ಯದ ನೋಡ್ರಿ.
ಚಾರ್ಟೆಡ್ ಅನ್ಚಾರ್ಟೆಡ್
ಬರ್ರಿ ಊಟ ಮಾಡಾಮಿ. ಊಟದಾಗ ಏನದ ಅಂದ್ರ ಸಂತೋಷ್ ಅವ್ರು ನೋಡ್ರಿ ಇಲ್ಲಿ ಚಿಕನ್ ಮಾಡ್ಯಾರ್ರಿ.
कौन सा है ये?
ಸಂಧು ಗೋಲ್ಡ್
ಮಸ್ತನತ್ತ ಚಿಕನ್ ಮಾಡ್ಯಾರ. ಹಂಗೆ ಮಾಡ್ಕೋತಾರ್ದ ಈಗ ತಿಂದಾರ ಬೀರಿ ಅವ್ರು ಟೇಸ್ಟ್ ಮಾಡ್ಕೋತ ಮಾಡ್ಕೋತ ಅಪ್ಪ ಮಕ್ಕಳು.
ये ऐसे फिल्में मस्त होती है।
ಸೊ ಈಗ ಚಿಕನ್ ರೆಡಿ ಆಗ್ಯದ, ಮತ್ತಂದ್ರ ಬಿಸಿ ರೈಸ್ ರೆಡಿ
ಅಡ್ವೆಂಚರ್ ಮೂವಿ
एडवेंचर एड सोना ढूंढना, पहाड़ों में घुसना, छेद करना,
ಆಗ್ಯದ, ಮತ್ತಂದ್ರ ಚಪಾತಿ ನೋಡ್ರಿ ಗರಂ ಮಾಡ್ಕೊಂಡಿನಿ, ತುಪ್ಪ ಹಚ್ಚಿದಲ್ರಿ ವಾಪಸ್ ಗರಂ ಮಾಡ್ಕೊಂಡಿನಿ, ಉಳ್ಳಾಗಡ್ಡಿ ಕಟ್ ಮಾಡಿಟ್ಟು ಉಪ್ಪು,
ಫುಲ್ ಮಸ್ತ್.
मस्त है।
ಮತ್ತಂದ್ರ ನನ್ನ ಸಲುವಾಗಿ ಎರಡು ಜೋಳದ ರೊಟ್ಟಿ, ಅವ್ರ ಸಲುವಾಗಿ ಚಪಾತಿ. ಚಿಕನ್ ಜೊತೆ ಯಾರು ಉಪ್ಪಿನಕಾಯಿ ತಿತ್ತೀರಿ ಹೇಳಿ, ಬಟ್ ನಮ್ಮ ಮನ್ಯಾಗ ಸಂತೋಷ್ ಉಪ್ಪಿನಕಾಯಿ ತಿತ್ತ ನೋಡೋ.
असली से
ನೀವು ಉಪ್ಪಿನಕಾಯಿ ತಿನ್ನ ರಾಟಿ ಭಾಳ ಅದ ರೀ. ಬರೀ ಊಟ ಮಾಡಾಮಿ ನೋಡ್ರಿ.
कॉम्बी
ಈಗ ಮಸ್ತ್ ಅನ್ನತ್ತ ಈಗ ಊಟ ರೆಡಿ ಆಗ್ಯದ. ನಾಲ್ಕು ಜನ ಕಲ್ತ್ಕೇಸಿಂದ ಈಗ ಊಟ ಮಾಡಕತ್ತೀವಿ ನೋಡ್ರಿ.
चलो पापा,
ಹಾ ಮಸ್ತ ಟೇಸ್ಟಿ ಸೂಪರ್. ಚಿಕ್ಕು ಹೆಂಗಾಗ್ಯದ? ಅದ್ರಾಗ ಇನ್ನೊಂದಿಟ್ಟು ಮಸಾಲೆ ಖಾರ ನಾ ಹಾಕಿನಿ, ಸಪ್ಪಾಗ ಮಾಡಿದವ.
ಸಪ್ಪಾಗೆ ಚಂದ ಇರ್ತೈತ.
ಹೌದು.
ಖಾರ ಇದ್ದಿದ್ದಿಲ್ಲ, ಟೇಸ್ಟ್ ಬರಲ್ಲ.
ಅವ ಯಾಕಂದ್ರ ದಿನ ಅವ್ರ ಪಪ್ಪನಿಗೆ ಐದು ರೂಪಾಯಿ ಕೊಡ್ತಾನ್ರಿ ತಿಲ್ಲಕ.
ಏ ಭಾಳ ಟೇಸ್ಟ್ ಬರ್ತದ.
ಹೆಂಗದ ನೋಡಿ, ಫುಲ್ ಪಟಾಯಿಸ್ತಾರ ನೋಡ್ರಿ ಅವ್ರು. ಬರ್ರಿ ಊಟ ಮಾಡಮ್. ನಮ್ ನೋಡ್ರಿ ಫ್ರೆಂಡ್ಸ್, ಅಂದ್ರೆ ಇಲ್ಲಿ ಹಾಲು ಗರಂ ಮಾಡ್ಕೊಳಕತ್ತೀನಿ ನೋಡ್ರಿ. ಬ್ರೆಡ್ ಇಟ್ಟಿನಿ. ಬೆಳಗ್ಗೆ ಮೂರು ಮಂದಿ ಸಾಬ್ರಿ ಒಂದೊಂದು ಬ್ರೆಡ್ ತೊಗೊಂಬಂದಿನಿ. ಮತ್ತಂದ್ರೆ ನೋಡ್ರಿ ಇಲ್ಲಿ ಹಾಲು ಗರಂ ಮಾಡಕತ್ತೀನಿ. ಮತ್ತು ಕಟ್ಟಿ ಅದು ಎಲ್ಲ ಚಂದ ನೀಟಾಗಿ ಎಲ್ಲ ಕ್ಲೀನಾಗಿ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಭಾಂಡೆ ಇದು ಈಗ ಊಟ ಮಾಡಿ ಅವನ್ನೆಲ್ಲ ತೊಳೆದ್ಕೇಸಿನಿ ನೀಟಾಗಿ ಇಟ್ಬಿಟ್ಟಿನಿ. ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ತಣ್ಣಗೆ ನೀರಾಗ ಕೈ ಹಾಕೋದಾಗಲ್ಲ. ಈಗ ಶಿಸ್ತನ ಆರಾಮ್ಸೆ ಮಾಡಿ ಮಕ್ಕೊಂಡಂದ್ರೆ ಟೆನ್ಷನ್ ಫ್ರೀ ಆಗ್ಬಿಡ್ತೀನಿ ನೋಡ್ರಿ. ಇವ್ರದ್ದು ಏನು ನಡ್ದದ ನೋಡ್ರಿ, ಮೂರು ಮಂದಿ ಚಪ್ಪಲ್ ಬೇಕಂದು ಚಪ್ಪಲ್ ಬೇಕತ್ರಿ ಇವ್ರಿಗೆ ಚಪ್ಪಲ್ ಆಯ್ತಮ್ದು. ಊಟ ಅದು ಎಲ್ಲ ಆಗ್ಯದ ನೋಡ್ರಿ. ಈಗ ಇವ್ರು ನೋಡ್ರಿ ಮೂವಿ ನೋಡ್ಕೊತ ಕುಂತಾರ. ಬರ್ರಿ ಈಗ ಸೀದಾ ಮಕ್ಕೊಂಡ್ಬಿಡೋಣ. ಹಾಲು ಬಂದ್ ಮಾಡ್ಬಿಡ್ತೀನಿ ಹೋಗಿ. ನೋಡ್ರಿ ಅಲ್ಲಿ ಇಬ್ರು ಸಾವರಿಗ ಮಕ್ಕೊಲಕತ್ತಾರ. ಈಗ ಮಕ್ಕೊಂಡ್ಬಿಟ್ಟು ಚಿಕ್ಕೋಲಿದೆ ಜಂಡು ಅಂತಾರೆ, ಯಾಕೋ ತಲೆ ಬೇನೆ ಅಲ್ಲತ್ತದ.
Bye bye, good night.
ನೋಡ್ರಿ ಈಗ ಮಸ್ತಾಗಿ ಚಿಕನ್ ಚಿಕನ್ ಭಾರಿ ಆಗೈತಿ ಇವತ್ತಿನ. ಮೊನ್ನೆ ಚಿಕನ್ ಚಂದಾಗಿದ್ದು ಮಾಡಿದ್ದು. ಅದು ನೀರು ಒತ್ತಟ್ಟು ಹೊಲತ್ತಿತ್ತು, ಮಸಾಲೆ ಒತ್ತಟ್ಟು ಹೊಲತ್ತಿತ್ತು, ಖಾರ ಉಪ್ಪು ಬೇರೆ ಬೇರೆ ಅಲ್ಲತ್ತಿತ್ತು. ಇವತ್ತು ಎಕ್ದಮ್ ಫಸ್ಟ್ ಕ್ಲಾಸ್, ಎಕ್ದಮ್ ಸೂಪರ್ ಡಿಲಿಷಿಯಸ್ ಅಂತಾರಲ್ಲ, ಹಂಗಾಗ್ಬಿಟ್ಟಿತ್ತು. ತೋ ಈ ಬ್ಲಾಗಿಗೆ ಎಂಡ್ ಮಾಡಿದ್ರೆ ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಬೆಲ್ ಐಕನ್ ಪ್ರೆಸ್ ಮಾಡ್ರಿ ಅಪ್ಪ.
ಯಪ್ಪ ಏ ಮಾಡಲೇ ನೀವು. ಇದೇ ರೀತಿ ನಮ್ಮ ಪ್ರೀತಿ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವ್ರು ತಮ್ಮವ್ರು ಇಟ್ಕೊಂಡು ಬದಾಗ ಬಾಮಿ ಹೌದಿಲ್ಲ? ತೋ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್.
ನೀವು ನಮ್ಮ
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡ್ಲಿ.